ಏ ಮಲ್ಲಮ್ಮ, ಹಪ್ಳ ಹುಷಾರು. ಏ ಮಲ್ಲಮ್ಮ, ಹಪ್ಳ ಹುಷಾರು.
KGF 2ನಲ್ಲಿ ಹಪ್ಪಳ ಒಣೆಯಕ್ಕೆ ಒಂದು ಸೀನು, ಯಶ್ ಸರ್ ಕೂತಿರ್ತಾರೆ ಅಲ್ಲಿ, ಹಪ್ಪಳ ಒಣೆಯಕ್ಕೆ ಒಂದು ಸೀನು ಇದೇ ಜಾಗದಲ್ಲಿ ಆಗಿರ್ತಕ್ಕಂಥದ್ದು ವೀಕ್ಷಕರೇ. ಅದನ್ನು ನಿಮಗೆ ಫ್ರೇಮ್ ಮ್ಯಾಚ್ ಮಾಡಿ ತೋರಿಸ್ತೀನಿ ಬನ್ನಿ. ಅಲ್ಲಿ ಎಲ್ಲಿ ಕೂತಿರ್ತಾರೆ ಅವರೆಲ್ಲ ಹಪ್ಪಳ ಒಣೆಯಾಕ್ತಾರೆ, ಅದನ್ನು ಆರೋ ಮಾರ್ಕ್ ಹಾಕಿ ಫ್ರೇಮ್ ಮ್ಯಾಚ್ ಮಾಡಿ ತೋರಿಸ್ತೀನಿ ಬನ್ನಿ. ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, Kalarangatv ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ಒಂದು ಲೊಕೇಶನ್ನಲ್ಲಿ KGF 2 ಸಿನಿಮಾದ ಒಂದು ಶೂಟಿಂಗ್ ಫ್ರೇಮ್ಗಳನ್ನ ಮ್ಯಾಚ್ ಮಾಡೋಣ ಅಂತ ಬಂದಿದ್ದೀನಿ. ಇದೇ ನಾನು ತೋರಿಸ್ತಾ ಇದ್ದೀನಲ್ಲ, ಇದೇ ಜಾಗದಲ್ಲಿ ಮಕ್ಕಳುಗಳೆಲ್ಲ ಓಡೋಗ್ತಾ ಇರ್ತಕ್ಕಂಥದ್ದು. ಆ ಮಿರರ್ನ ನೋಡಿ ನಾನು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ಮಾತಾಡ್ಕೋತಾ ಇರೋದು. ಮತ್ತು ಹೆಲಿಕಾಪ್ಟ್ರಲ್ಲಿ ಯಶ್ ಸರ್ ಬರಬೇಕಾದ್ರೆ ನೋಡ್ತಾ ಇರ್ತಕ್ಕಂಥ ಒಂದು ದೃಶ್ಯಗಳೆಲ್ಲ ಇದೇ ಜಾಗದಲ್ಲಿ ಆಗಿರೋದು. ನಿಮಗೆ ನೋಡಿ ಫ್ರೇಮ್ ಮ್ಯಾಚ್ ಮಾಡ್ತಾ ಇದ್ದೀನಿ ನೀಟಾಗಿ. ಇಲ್ಲಿ ಓಡೋಗ್ತಾ ಇರ್ತಕ್ಕಂಥದ್ದು. ಈ ಕಡೆ ಸೈಡು ಗೋಡೆ ಪಕ್ಕ ಮಿರರ್ಗಳೆಲ್ಲ ಇಟ್ಟಿರ್ತಾರೆ, ಅಲ್ಲಿ ನೋಡಿಕೊಂಡು ನಾನು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ಮಕ್ಕಳೆಲ್ಲ ಮಾತಾಡ್ಕೋತಾ ಇರ್ತಕ್ಕಂಥದ್ದು ಇದೇ ಒಂದು ಜಾಗ ವೀಕ್ಷಕರೇ. ಮೇಲ್ಗಡೆ ಹೆಲಿಕಾಪ್ಟ್ರಲ್ಲಿ ಯಶ್ ಸರ್ ಬರ್ತಾ ಇರ್ತಾರೆ, ಅದೆಲ್ಲ ನೋಡ್ತಾ ಇರ್ತಕ್ಕಂಥದ್ದು ಕೂಡ ಇದೇ ಒಂದು ಜಾಗದಲ್ಲಿ. ಇಲ್ಲಿಂದ ರೂಮ್ಗೆ ಎಂಟ್ರಿ ಆಗ್ತಾ ಇದ್ದಂಗೆನೆ ಯಶ್ ಸರ್ ಒಂದು ರೂಮು ಇದೇ ರೂಮ್ ಆಗಿರುತ್ತೆ. ಆ ಹೀರೋಯಿನ್ನ ಕರ್ಕೊಬಂದು ಈ ಮನೇಲಿ ಇದೇ ಚೆನ್ನಾಗಿರೋ ರೂಮು ಜೋಪಾನ ಅಂತನ್ಬಿಟ್ಟು ಹೇಳ್ಬಿಟ್ಟು ಹೋಗ್ತಾ ಇರ್ತಕ್ಕಂಥದ್ದು. ಆ ಜ್ಯೂಸ್ನ ಕೊಡಕ್ಕೆ ಬಂದಾಗ ಆ ಹೀರೋಯಿನು ಆಳ್ಗಳಿಗೆಲ್ಲ ಶೂಟ್ ಮಾಡ್ತಾ ಇರ್ತಕ್ಕಂಥದ್ದು, ಅದೆಲ್ಲ ಚಿತ್ರೀಕರಣ ಆಗಿರೋದು ಇದೇ ಒಂದು ರೂಮ್ನಲ್ಲಿ. ಮನೆಗೆ ಬಂದು ಹುಡುಗಿ ದೀಪ ಹಚ್ಬೇಕು, ನೀನು ದೀಪಾವಳಿನೇ ಮಾಡ್ತಾ ಇದೀಯಾ ಅಂತ ಹೇಳ್ತಾ ಇರ್ತಕ್ಕಂಥ ಒಂದು ಡೈಲಾಗ್ಸ್ ಎಲ್ಲ ಇದೇ ಒಂದು ಜಾಗ ಆಗಿರುತ್ತೆ ವೀಕ್ಷಕರೇ. ನೋಡಿ, ಇದೇ ಹಾಲಲ್ಲಿ ತುಂಬ ಸಿನಿಮಾಗಳಾಗಿದೆ. ಬಟ್ ನಾನು ಈಗ ತೊಗೊಂಡಿರೋದು KGF 2 cinema ಆಗಿರೋದ್ರಿಂದ ಇದನ್ನು ಮಾತ್ರ ಫ್ರೇಮ್ ಮ್ಯಾಚ್ ಮಾಡ್ತಾ ಇದ್ದೀನಿ.
ಸಲಹೆ ಕೊಡ್ತೀನಿ, ನೀವು ಮಾತ್ರ ಅವನ್ ಗಡ್ಡ ನಿಲ್ಲಕ್ ಹೋಗ್ಬೇಡಿ ಸರ್.
ಈ ಒಂದು ಸೀನ್ ಆಗಿರ್ತಕ್ಕಂಥದ್ದು ಇದೇ ಒಂದು ಜಾಗದಲ್ಲಿ Lalitha Mahal ಪ್ಯಾಲೇಸ್ ಮುಂಭಾಗದಲ್ಲಿ ಅದಾಗಿರ್ತಕ್ಕಂಥದ್ದು. ನಿಮ್ಗೊಂದು ಸಲಹೆ ಕೊಡ್ತೀನಿ, ನೀವು ಮಾತ್ರ ಅವನ ಗಡ್ಡ ನಿಲ್ಲಕ್ಕೆ ಹೋಗಬೇಡಿ ಸಾರ್ ಅಂತ ಹೇಳ್ತಾ ಇರ್ತಕ್ಕಂಥದ್ದೆಲ್ಲ ಇದೇ ಒಂದು ಜಾಗದಲ್ಲೇ ಆಗಿರೋದು ವೀಕ್ಷಕರೇ. ಇನ್ನು ತುಂಬ ಮೇಲ್ಗಡೆ ಎಲ್ಲ ಫಸ್ಟ್ ಫ್ಲೋರಲ್ಲೆಲ್ಲ ಬಂದು ನೋಡ್ತಾ ಇರ್ತಕ್ಕಂಥದ್ದೆಲ್ಲ ಇದೆ. ಹಾಗೆ ನೋಡಿ ವೀಕ್ಷಕರೇ, ಇದೇ ಒಂದು ಜಾಗದಲ್ಲೇ ಮಲ್ಲಮ್ಮ ಹಪ್ಪಳ ಒಣಗಾಕ್ತಾ ಇರ್ತಕ್ಕಂಥದ್ದು, ಯಶ್ ಸರ್ ಕೂತಿರ್ತಕ್ಕಂಥದ್ದು ಈ ಒಂದು ಚೇರ್ ಮೇಲೆ, ಹಾಗೆ ಹೀರೋಯಿನ್ ಅವರು ಈ ಒಂದು ಸ್ಟೆಪ್ ಮೇಲೆ ಕೂತಿರ್ತಕ್ಕಂಥದ್ದು. ಮಲ್ಲಮ್ಮ, ರಾಣಿ ಥರ ನೋಡ್ಕೋತೀನಿ ಅಂತ ಬರೀ ಬಾಯಿ ಮಾತಲ್ಲಿ ಹೇಳೋದಲ್ಲ, ನಂಗೆ ತುಂಬ ಸೆಕೆ ಆಗ್ತಾಯಿದೆ, ಓ ಬೀಸಣಿಗೆ ಏನಾದರೂ ತಗೋಬಾ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಎಸ್ ಸರ್ ಅವಾಗ ಅವರ ಇವ್ರಿಗೆ ಹೇಳ್ತಾರೆ. ಆವಾಗ ಸರ್ಪ್ರೈಸಾಗಿ, ಏ ಮಲ್ಲಮ್ಮ ಹಪ್ಪಳ ಹುಷಾರು ಅಂತ ಹೇಳಿದ ತಕ್ಷಣ ಹಪ್ಪಳ ಎಲ್ಲ ಹೆಲಿಕಾಪ್ಟ್ರು ಬಂದು ಆ ಒಂದು ಫೋರ್ಸ್ಗೆ ಹಪ್ಪಳ ಎಲ್ಲ ಹಾರೋಗ್ತಾ ಇರ್ತಕ್ಕಂಥದ್ದು. ಈ ಕೆಳಗಡೆ ಎಸ್ ಸರ್ ಇಲ್ಲಿ ಕೂತಿರ್ತಾರೆ, ಹೀರೋಯಿನು ಈ ಸ್ಟೆಪ್ ಮೇಲೆ ಕೂತಿರ್ತಾರೆ. ಈ ಜಾಗದಲ್ಲಿ ಹಪ್ಪಳ ಎಲ್ಲ ಒಣಗಿರ್ತಾರೆ, ಅದೆಲ್ಲ ಹಾರೋಗ್ತಾ ಇರ್ತಕ್ಕಂಥ ಒಂದು ದೃಶ್ಯ ಆಗಿರೋದು. ನೋಡಿ, ನಿಮಗೆ ನೀಟಾಗಿ ಹಾಗೇ ಫ್ರೇಮ್ ಮ್ಯಾಚ್ ಮಾಡ್ತಾ ಇದ್ದೀನಿ. ಆಳುಗಳು ಕೆಳಗಡೆ ಕೂತಿರ್ತಾರೆ, ಹೀರೋಯಿನು ಸ್ಟೆಪ್ ಮೇಲೆ ಕೂತಿರ್ತಾರೆ, ನಮ್ಮ ಎಸ್ ಸರು ಮೇಲ್ಗಡೆ ಕೂತಿರ್ತಾರೆ. ಇದು Lalitha Mahal ಪ್ಯಾಲೇಸೇನೆ. ಒಳಭಾಗದಿಂದ ಬಂತು ಅಂದರೆ ಈ ಒಂದು ನಿಮಗೆ ಜಾಗಗಳೆಲ್ಲ ಕಾಣಿಸುತ್ತೆ. ತುಂಬ ಅದ್ಭುತವಾದ ಪ್ಲೇಸು ಇದು. ಒಂದು ಸಿನಿಮಾ ರಂಗಕ್ಕೂ ಈ ಒಂದು ಪ್ಯಾಲೇಸ್ಗೂ ಒಂದು ನಂಟಿದೆ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಹಾಗೆ ಇನ್ನೊಂದು ದೃಶ್ಯ ಆಗುತ್ತೆ ವೀಕ್ಷಕರೇ. ಇದು ನೋಡಿ, ನ್ಯೂ ಡೆಲ್ಲಿ ಅಂತ ತೋರಿಸ್ತಾರೆ, ಆದರೆ ಇದು ಮೈಸೂರು ಗೌರ್ಮೆಂಟ್ ಗೆಸ್ಟ್ ಹೌಸು. ಅಲ್ಲೇ ಈ ಒಂದು ದೃಶ್ಯ ಆಗಿರ್ತಕ್ಕಂಥದ್ದು. ಮೇಲ್ಗಡೆ ಒಂದು ಫ್ಲೋರ್ನ ಹಾಗೆ ಆಲ್ಟ್ರ್ ಮಾಡಿದ್ದಾರೆ, ಇದೇ ಜಾಗ ಅದಾಗಿರ್ತಕ್ಕಂಥದ್ದು. ಇದಿಷ್ಟು ನಮ್ಮ ಲಲಿತಾ ಮಹಲ್ ಪ್ಯಾಲೇಸ್ನಲ್ಲಿ ಶೂಟ್ ಆಗಿರ್ತಕ್ಕಂಥದ್ದು. KGF 2 ಮಾತ್ರ ನಾನು ತೊಗೊಂಡಿರೋದ್ರಿಂದ ಇಷ್ಟನ್ನು ಮಾತ್ರ ಮ್ಯಾಚ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಮುಂದಿನ ಎಪಿಸೋಡಲ್ಲಿ ಸಿಂಹಾದ್ರಿಯ ಸಿಂಹದ್ದು ಕಂಪ್ಲೀಟು ಶೂಟಿಂಗ್ ಸ್ಪಾಟ್ನ ನಾನು ನಿಮಗೆ ತೋರಿಸ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ಕೊನೆಯಲ್ಲಿ ವಿಡಿಯೋ ನೋಡಾದ್ಮೇಲೆ ನಿಮ್ಗೆ ಇಷ್ಟ ಆದರೂ ಮಾತ್ರ ಲೈಕ್ ಮಾಡಿ. ಹಾಗೆ ಇದೇ ರೀತಿ ಸಿನಿಮಾ ಶೂಟಿಂಗ್ ಸ್ಪಾಟ್ ಕಂಟೆಂಟ್ಗಳಿಗೆ ಮತ್ತು ಸೆಲೆಬ್ರಿಟೀಸ್ ಕಂಟೆಂಟ್ಗಳಿಗೆ ನಮ್ಮ ಕಲಾರಂಗ ಟಿವಿ, ಕಲಾವಿದರ ಟಿವಿ, ಕಲಾರಂಗ ಟಿವಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ take care, bye, thank you all, love you all. ಹಾಗೆ ವೀಕ್ಷಕರೇ, ನಿಮ್ಗೆ ಯಾವುದಾದ್ರೂ Shooting spot ಗೊತ್ತಿತ್ತು ಅಂತಂದರೆ ನೀವು ಕಮೆಂಟಲ್ಲಿ ಕಮೆಂಟ್ ಮಾಡಿ, ನಿಮ್ಮ ಹೆಸರನ್ನ ಹಾಕಿ ಕಮೆಂಟ್ ಮಾಡಿ. ಆ ವಿಡಿಯೋನ ನಾ ಮಾಡಿದಾಗ ನಿಮ್ಮ ಹೆಸರನ್ನ ಹೇಳಿ, ಇಂಥವ್ರು ಕಳಿಸ್ಕೊಟ್ಟಿದ್ರು, ಕಮೆಂಟ್ ಮಾಡಿದರು ಅಂತ ಹೇಳಿ ನಾನು ಆ ಒಂದು ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ತುಂಬ ವೀಡಿಯೋಸ್ನ ಮಾಡಿದ್ದೀನಿ, ಒಂದು ಸಲ ನೀವು ಪ್ರೊಫೈಲ್ನ ಚೆಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ take care, bye, thank you all.